ಆಹಾ, ಇದೆಲ್ಲ ಇದು ಈ ತರ ಎಲ್ಲ ಸೇರ್ಕೊಂಡ್ ಮಾಡ್ತಾವ್ರೆ, ಒಂಥರ ಮಜಾ ಐತೆ ಕಲ ನೋಡಕ್ಕೆ.
ಉಂಕಂಡ್ಲ, ನನಗಂತೂ ಬಲೂ ಖುಷಿ ಆಯ್ತೈತೆ.
ಐನೋರೇ, ನೀವೇ ಪೂಜೆ ಮಾಡಿಬಿಡಿ. ಹಾಂ, ನೀವೇ ಕಳಶ ಒತ್ತುಬಿಟ್ಟು. ಹಾಂ, ಹೆಂಗಿದ್ರು ಎಲ್ಲರೂ ಇಲ್ಲೇ ಬಂದವ್ರೆ, ಇಲ್ಲೇ ನೀರು ಹಾಕಿಸ್ಕೊಂಡು ಆಮೇಲೆ ಅವ್ರವ್ರ ಮನೆಗೆ ಹೋಗಿ ಏನೇನು ಸಾಮಾನುಗಳನ್ನ ತಗೊಬರೋದಿದ್ರೆ ತಗೊಬರ್ರಪ್ಪ, ತಗೊಬಂದ್ಬಿಟ್ಟು ಕೊಟ್ರಪ್ಪ. ಅದರಲ್ಲಿ ಅಡುಗೆ ಪಡ್ಗೆ ಮಾಡಿಬಿಟ್ಟು ಎಲ್ರಿಗೂ ಊರಲ್ಲಿರೋರ್ಗೆಲ್ರಿಗೂ ಹಂಚಣೇನೋ.
ನೋಡಪ್ಪ, ನಮ್ಮ ಮನೇಲಿ ಅಕ್ಕಿ ಚೆನ್ನಾಗವೆ, ಅಕ್ಕಿ ಬೇಳೆ ಕಾಯಿ ಆ ನಾ ಕೊಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಬಿಡಿ.
ಮತ್ತು ನಮ್ಮ ಮನೇಲಿ ಹುಣ್ಸೆಹಣ್ಣು, ಸಾಂಬಾರು ಪುಡಿ, ಒಂದು ಸ್ವಲ್ಪ ತರಕಾರಿ ಅದು ಇದು ತಂದು ಕೊಡ್ತೀನಿ ಕಣ್ರಪ್ಪ. ಮತ್ತು ನಾನು ನಾನು ಕೊಡ್ತಾನೆ ಇರೋಕೈತೈತಾ? ಹೆಂಗಿದ್ರು ಗಾಣದೆಣ್ಣೆ ತೆಗ್ದೇ ತೆಗಿತೀನಿ, ಎಣ್ಣೆ ಪಣ್ಣೆ ಎಲ್ಲ ನಾನು ಕೊಡ್ಕೋತೀನಿ. ಇನ್ನೇನಪ್ಪ, ನೀವು ತಂದು ಕೊಟ್ಟಿದ್ದೆಲ್ಲ ನಾನು ಎಲ್ರಿಗೂ ಅಡುಗೆ ಪಡಿಗೆ ಮಾಡಿ ಬಡಿಸ್ತೀನಿ ನೀಟಾಗಿ ರುಚಿ ರುಚಿಗೆ, ಸರಿನಾ? ನಮ್ಮ ಮನೇಲೂ ಸ್ವಲ್ಪ ತರಕಾರಿ ಹಸಿಟ್ಟು ಮುದ್ದೆ ಮಾಡೋದಕ್ಕೆ ಎಲ್ಲ ಐತೆ. ಹಾಂ, ಮತ್ತೆ ಬಡಿಸೋದು ಗಿಡ್ಸೋದು ಎಲ್ಲ ನಾನು ನೋಡ್ಕೋತೀನಿ, ತಲೆ ಕೆಡ್ಸ್ಕೊಬಿಡ್ರಿ. ಇನ್ನೇನ್ರಪ್ಪ, ಬರೋದರೆಲ್ಲ ಬಂದಿದ್ದಾರೆ ಏನೋ?
ಅಯ್ಯೋ, ನಾವು ಮಾಡೋ ಕರ್ತವ್ಯ ಮಾಡೋಣ. ಎಲ್ಲ ದೊಡ್ಡ ದೊಡ್ಡವರೇ ಇರೋದು, ಚಿಕ್ಕವ್ರು ಯಾರಪ್ಪ ಬಂದರು ಯಾರು ಬರ್ಕಿಲ್ಲ. ನಾವೇ ಎಲ್ಲ ಆ, ಮಾಡೋಣ ಹೇಳು. ದೊಡ್ಡವರಾಗಿ ನಾವೇ ಮಾಡಬೇಕು ತಾನೇ, ನಿಂತ್ಕೊಂಡು ಮಾಡಿದ್ರಾಯ್ತು. ನಮ್ಮ ನೋಡಿ ಚಿಕ್ಕ ಮಕ್ಕಳು ಕಲಿತವೆ. ಅವ್ರ ಅಬ್ದಿರಂತೂ ಎದ್ನ ಬಿದ್ನಂತ ಬರುಮಾ ಮಾಡುಮಾ ಅನ್ನೋದು ಇಲ್ಲ. ಆ, ಬರ್ರಿ ಬರ್ರಿ.
ಅದೂ ದಿಟ್ಟನೆ ಕಣ್ರಪ್ಪ. ಇದೆಲ್ಲ ಆಗಲಿ, ಇದೆಲ್ಲ ಆದಮೇಲೆ ಮಳೆ ಬಂದರೆ ನಮ್ಗೆ ಅಟೆಯ ಸಾಕು. ನಮ್ಮನ್ನ ಮುಂದಿನ ಪೀಳಿಗೆಲ್ಲರಿಗೂ ಅನುಕೂಲ ಆಗಬೇಕು ಅಂತ ನಾವು ಮಾಡ್ತೀವಿ. ನಮ್ಮನ್ನು ನೋಡಿಕೊಂಡು ಮಳರಾಯಪ್ಪನ ಪೂಜೆ ಮಾಡಿದ್ರೆ ತಾನೇ ಮಳರಾಯಪ್ಪನಿಗೆ ಖುಷಿಯಾಗಿ ಮಳೆ ಸುರ್ಸೋದು. ಅವ್ನ ಕೋಪ ಬರೋ ಥರ ಏನಾದರೂ ಮಾಡಿರ್ತೀವಿ ನಾವೂ. ಇನ್ನೇನು ಮಾಡೋಕ್ಕಾಗತ್ತೆ? ಪ್ರಕೃತಿ ವಿರುದ್ಧ ಯಾರಿಗೆ ಏನೇ ಮಾಡಿದ್ರು ಹಾಂ ಏನಾರು ಮಾಡೋಕ್ಕಾಗ್ದ? ನಾವು ಏನು ಮಾಡೋಕ್ಕಾಗಲ್ಲ. ಅವನಾಗೆ ಅವನು ಕರುಣಿಸಿ ತಗೊಳ್ರಪ್ಪ ನಾನು ಬರ್ತೀನಿ ಅಂತ ಅಂದಮೇಲೆಯೇ ಬರೋದು. ನಾವು ಬಾ ಬಾ ಅಂತ ಕೇಳಿದಾಗ ಬರೋಕ್ಕಾದ್ದೇನೋ?
ಓ ಬಾಬಾ, ಅದು ನಿಜನೇ ಕಣಣ, ಅದು ನಿಜನೇ. ಏನ್ ಮಾಡಕ್ಕಾಗತ್ತೆ? ಆ ಬೇಕಾಗಿದ್ದ ಟೈಮಲ್ಲಿ ಹಿಡ್ಕೊಳ್ಳಲ್ಲ, ಮಾಡಲ್ಲ. ದೊಡ್ಡ ಸೋಂಬೇರಿಗಳಾಗ್ಬಿಟ್ಟವೆ ನಮ್ಮ ಮಕ್ಕಳೆಲ್ಲ. ಅದ್ ಯಾವಾಗ ಬುದ್ಧಿ ಕಲ್ತ್ ಹಾಳಾದವೋ ಗೊತ್ತಿಲ್ಲ.
ಎಲ್ಲರೂ ಸೇರ್ಕೊಂಡು ಹೇಳಿ, ಉಯ್ಯೋ ಉಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಉಯ್ಯೋ ಉಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ಬಾಳೆ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ತೋಟಕ್ಕೆ ನೀರಿಲ್ಲ, ತೋಟಕ್ಕೆ ನೀರಿಲ್ಲ.
ನೀರಿಲ್ಲ.
ನಮ್ಮವ್ವ ಅಪ್ಪನ ಕಾಲದಲ್ಲಿ ಕಪ್ಪಗೆ ಸೇರಿಸಿ ಮದುವೆ ಮಾಡಿಸಿದ್ರೆ ಮಳೆ ಬರ್ತೈತೆ ಅಂತ ಹೇಳ್ತಿದ್ರು. ನಾನು ಸ್ವತಃ ನೋಡಿದ್ದೀನಿ, ಕಪ್ಪೆಗೆ ಎರಡು ಜೋಡಿ ಮದುವೆ ಮಾಡಿಸ್ಬಿಟ್ರೆ ತಗೊಂಡೋಗಿ ನಾವು ಬಾವಿಗೋ ಕೆರೆಗೋನೋ ಬಿಟ್ಬಿಟ್ರೆ ಮಳೆ ಬತ್ತಿತ್ತು ಕಣಪ್ಪ. ಅದೇನೋ ಕೆಲವರೆಲ್ಲ ಈಗೆಲ್ಲ ನಂಬರ ನಂಬಲ್ಲ. ಅದಕ್ಕೆ ನೋಡು ಮಳ್ರಾಯಪ್ಪನಾದ್ರೂ ಮಾಡ್ಮಾ ಅಂತ ಹೇಳಿ ಎಲ್ಲ ಸೇರ್ಕೊಂಡು ಮಾಡ್ತಿರೋದು. ಹಾಂ, ಇದು ನಾನು ನಾವು ಬಂದಮೇಲೆ ಮಳೆ ನಂಬ ಬಂದಮೇಲೆ ನಂಬ್ತಾರೆ ತಗೋ, ಆವಾಗ ನಮ್ಗೆ ನೆನ್ಸ್ಕೊಂಡ್ರು ನೆನ್ಸ್ಕೋತಾರೆ.
ಏನನ್ನ ಹೇಳಿ ನೀನು, ಕಪ್ಪೆ ಮದುವೆ ಮಾಡ್ಸಿದ್ರೆ ಮೋಡದಲ್ಲಿ ಕುತ್ಕೊಂಡು ಯಾರ್ ನೀರ್ ಬಿಡ್ತಾರೆ?
ನೋಡಿದ್ರ ನೋಡಿದ್ರ ಈ ಚಿಂಟಾಣಿ ಕೇಳೋ ಪದಗಳಿಗೆ ನಾನು ಏನಂತ ಹೇಳ್ಕೊಳ್ಳಿ ನೋಡಪ್ಪ ಮಗ, ಅದಕ್ಕೂ ನಂಗೂ ಸಂಬಂಧ ಇಲ್ಲ ನೋಡು. ನಮ್ಮವ್ವ ನಮ್ಮ ಅಪ್ಪನ ಕಾಲದಲ್ಲೆಲ್ಲ ಅದಕ್ಕೆ ಮಾಡ್ಕೊಂಡು ಬಂದಿದ್ದ ಪದ್ಧತಿ, ಅದನ್ನ ನಾವು ನಂಬ್ತೀವಿ. ನೀವು ನಂಬ್ದೇನೆ ಇದ್ರೇನು ಬಿಡ್ರಪ್ಪ, ನಾವು ಕೇಳಲು, ನಿಮ್ಮ ಅಪ್ತಿರೇ ಕೇಳಲ್ರು, ಇನ್ನು ನೀವು ಅವ್ರ ಮಕ್ಕಳು ಹಾಂ ಕೇಳಾರ? ಕೇಳೋಕ್ಕೇ ಇಲ್ಲ. ನಾವಂತೂ ನಂಬ್ತಿದ್ದೋ ಮಾಡ್ತಿದ್ದೋ. ಇವಾಗ ನೀವು ಅದು ನಂಬುದರ ಸತ್ತು ಇವಾಗ ಮಳ್ರಾಯಪ್ಪನ ಕೂಡ್ಸಿದೀವಿ. ಹಾಂ, ನಾನು ಹೇಳ್ಕೊಟ್ಟಂಗೆ ಹೇಳಿ.
ನಂಗೊತ್ತು ನಂಗೊತ್ತು, ಇದೊಂಥರ ಚೆನ್ನಾಗಿದೆ. ಹುಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ಬಾಳೆ ತೋಟಕ್ಕೆ ನೀರಿಲ್ಲ, ಹುಯ್ಯೋ ಹುಯ್ಯೋ ಮಳೆರಾಯ ಬಾಳೆ ತೋಟಕ್ಕೆ ನೀರಿಲ್ಲ.
ಏ, ನಾನು ನಾನು ಒಂದ್ಸಲಿ ಹೇಳ್ತೀನಿ, ನಾನು ಹೇಳಲೇಬೇಕು. ಹುಯ್ಯೋ ಹುಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ಬಾಳೆ ತೋಟಕ್ಕೆ ನೀರಿಲ್ಲ, ಹುಯ್ಯೋ ಹುಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ ಬಾಳೆ ತೋಟಕ್ಕೆ ನೀರಿಲ್ಲ, ನೀನ್ ಬಂದಿಲ್ಲ ನನ್ ನೀರಿಲ್ಲ ನಾನೇನ್ ಮಾಡ್ಲಪ್ಪ.
ನೋಡ್ರಪ್ಪ, ನಿಮ್ಮ ಅಪ್ಪ ಒಂದಿರಾದ್ರೂ ಮಾಡಿಲ್ಲ, ಇದೆಲ್ಲ ಸರಿಯಾಗಿ ನೋಡ್ಕೊಳ್ಳಿ. ನೀವೆಲ್ಲ ದೊಡ್ಡವರಾದ್ಮೇಲೆ ನಿಮ್ಗೂ ಜಾಸ್ತಿ ಮಟ್ಟದಲ್ಲಿ ಈ ಥರ ತೊಂದರೆ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವಾಗಲೇ ನಮಗೆ ಬರಗಾಲ ತಂದಿಕ್ಬಿಟ್ಟವ್ರೆ. ಹಾಂ, ಮುಂದಿನ ನಿಮಗೆ ನೀರು ಇರ್ತೈತೋ ಏನು ಕತೆನೋ. ನೀವು ದೊಡ್ಡವರಾದ್ಮೇಲೆ ಎಲ್ಲ ಜೋಪಾನ ಮಾಡಿಕೊಂಡು ನಮ್ಮ ಸಂಸ್ಕಾರನ ನೀವು ನೀಟಾಗಿ ಕಲ್ತ್ಕೊಂಡು ಹೋಗ್ಬೇಕು. ಮುಂದಕ್ಕೆ ನಿಮ್ಮ ಮಕ್ಳಿಗೆಲ್ಲ ಹೇಳ್ಕೊಡ್ಬೇಕು ಏನೋ.
ಓ ಬುಡಿ ತಾತ, ನಾವ್ ಹೇಳ್ಕೊಡ್ತೀವಿ, ನಾವ್ ಹೇಳ್ಕೊಡ್ತೀವಿ, ನಮ್ಗಿದೆಲ್ಲ ಒಂಥರ ಇಷ್ಟ ಆಯ್ತೈತೆ. ಆ ಹೌದೌದು, ನಾವೆಲ್ಲ ಹೇಳ್ಕೊಡ್ತೀವಿ, ನೀವು ಪೂಜೆ ಮಾಡಿ. ಇನ್ನು ನೀವು ಪೂಜೆ ಮಾಡ್ಬೇಕು. ಪೂಜೆ ಮಾಡಿ ಮನ್ ಮನೆಗೂ ಹೋಗಿ ನೀರ್ ಹಾಕಿಸ್ಕೊಂಡು ಊರ್ ಸುತ್ತ ಬರ್ಬೇಕು. ಊರ್ ಸುತ್ತ ಬಂದ್ಮೇಲೆ ಆ ನೀರನ್ನ ಆ, ನದಿಗೋ ಬಾವಿಗೋ ಬಿಡ್ಬೇಕು. ಅದಾದ್ಮೇಲೆ ಆ ಮಿನ್ನೇನು ಎಲ್ರಿಗೂ ಸೇರಿಸಿ ಅಡಿಗೆ ತಯಾರು ಮಾಡ್ಬೇಕು. ಅಡಿಗೆ ತಯಾರು ಮಾಡಿದ್ಮೇಲೆ ನಾನು ಎಲ್ರಿಗೂ ಬಾಳೆ ಎಲೆ ಕೊಡ್ಬೇಕು, ನೀರನ್ನ ಬಿಡ್ಬೇಕು. ಆಮೇಲೆ ಎಲ್ರೂ ತೃಪ್ತಿಯಿಂದ ಖುಷಿ ಪಟ್ಟು ಹಾಗೆ ಮಳೆರಾಯಪ್ಪನಿಗೂ ಪ್ರಸಾದ ನೀಡಿದ್ಮೇಲೆ ಒಂಥರ ಖುಷಿ ಆಗುತ್ತೆ. ಅವಾಗ ಊರ್ ತುಂಬಾ ಎಲ್ಲ ಮಳೆ ಬರುತ್ತೆ. ಮಳೆ ಬಂದ್ರೆ ನಮ್ಮ ಸ್ಕೂಲ್ಗಳಿಗೆ ಮತ್ತೆ ರಜೆ ಸಿಗುತ್ತೆ. ಅವಾಗ ನಾವು ರುಚಿ ರುಚಿಯಾಗಿ ಅಣಬೆ ಅವು ಏನೇನೋ ತಿನ್ಬೋದು ಮಳೆಗಾಲದಲ್ಲಿ. ಹ್ಮ್ ಸಕ್ಕತ್ತಾಗಿರ್ತೈತೆ, ಮೀನು ತಿನ್ಬೋದು.
ನೋಡ್ರಪ್ಪ ನೋಡಿ, ಆ ಈ ವೈಕ್ಲಿಗೆ ಮಳೆ ಬಂದರೆ ಏನು ಸಂತೋಷನೋ ಏನು ಸಂತೋಷನೋ. ನಾವು ಹೆಂಗೆ ಇಷ್ಟಪಡ್ತಿದ್ವೋ ನಮ್ಮ ಮೊಮ್ಮಕ್ಕಳು ಸುಧಾ ಹಾಗೆ ಇಷ್ಟಪಡ್ತವೆ. ಆದರೆ ನನ್ನ ಮಕ್ಳುಗಳು ಅಬಾ ಬಾ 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 ಎಲ್ಲ ಪಟ್ಟಣ ಪಟ್ಟಣಕ್ಕೆ ಸೇರ್ಕೊಂಡ್ಬಿಟ್ಟು ಏನು ತಗೋಬೇಡ್ದಂಗೆ ಆಗೋಗವೆ. ಅಯ್ಯೋ ಇರಲಿ ಇರಲಿ, ಇನ್ನೇನಪ್ಪ ಪೂಜೆ ಮಾಡೋಣ ತತ್ತೀರಿ.
ಬನ್ನಿ ಪೂಜಾರ್ರೆ, ಪೂಜೆ ಮಾಡಿ ಬನ್ನಿ.
ತಾಯಿ ಗಂಗವ್ವ ಎಲ್ಲವ ಕೂತಿದ್ಯೆ, ಮಳೆರಾಯಪ್ಪ ಎಲ್ಲಪ್ಪ ಕೂತಿದ್ಯೆ, ನಮ್ಮ ಊರುಗಳಲ್ಲಿ ಹಾಂ ನೀನು ಇಲ್ದಾನೆ ಪರದಾಡ್ದು ಹೋಯ್ತಿದ್ದೀವಿ. ನಮ್ಮನ್ನು ಬಿಡಪ್ಪ, ಅಲ್ಲೋ ಇಲ್ಲೋ ಅಂತ ಅಮ್ಮನಗಳಲ್ಲಿ ಇಟ್ಕೊಂಡು ಪಟ್ಕೊಂಡಾದ್ರೂ ಕುಡಿತಾ ಇದ್ದೀವಿ. ಆದರೆ ಪ್ರಾಣಿಗಳು ಪಕ್ಷಿಗಳು ಯಾರನ್ನಂತ ಕೇಳೋದು, ಎತ್ತಂತ ಹೋಗೋದು? ನಾವಿಲ್ಲ ಅಂದ್ರೂ ನೀರಿದ್ದಾಗ ಹೋಗಿ ಕುಡ್ಕೊಂಬತ್ತವೆ, ಒಯ್ತವೆ, ಸ್ನಾನ ಮಾಡ್ಕೊತವೆ. ಆದರೆ ಇಂಥ ಟೈಮಲ್ಲಿ ಅವಕ್ಕೇನು ಬಾಯಿನ ಆಯ್ತಪ್ಪ, ನಮ್ಗೆ ನೀರು ಬೇಕು, ದಾಹ ಐತೈತೆ, ನಮ್ಗೆ ಸೆಕೆ ಐತೈತೆ ಅಂತ ಕೇಳ್ಕೊಂಡವ. ದಯಮಾಡಿ ಕರುಣಿಸು ತಂದೆ, ಹಾಂ ದಯಮಾಡಿ ಕರುಣಿಸು ತಾಯಿ ಗಂಗವ್ವ ಮಳೆರಾಯಪ್ಪ, ನೀವು ದಯಮಾಡಿ ನಮ್ಮೂರಿಗೆ ಬೇಗ ಬಂದು ಎಲ್ಲರನ್ನೂ ತಂಪು ಮಾಡಪ್ಪ. ಎಲ್ಲ ಮನಸ್ಸಾಗ ಬೇಡ್ಕೊಡಿ.
ಅಮ್ಮ ತಾಯಿ ಗಂಗಮ್ಮ ದಯಮಾಡಿ ಕರುಣಿಸು. ಅವಳಿದ್ದಾಳಲ್ಲ ಗೌಡ್ತಿ, ಆ ಗೌಡ್ತಿಗಿಂತ ನಾನು ಈ ಎಕರೆ ಮೇಲೆ ಎಕರೆ ಎಕರೆ ಮೇಲೆ ಎಕರೆ ಅಂತ ಆ ಜಾಗನ ತೆಗಿತಾನೇ ಇರಬೇಕು. ಹಾಂ, ನಿನ್ನನ್ನಂತೂ ನೋಡಿ ಕಣ್ ತುಂಬ್ಕೋಬೇಕು. ಅವಳು ಹೊಟ್ಟೆ ದಗದಗ ಅಂತ ಉರಿಬೇಕು. ಏನು ಊರಿನ ಗೌಡ್ತಿ ಅಂತ ಎಲ್ಲರನ್ನೂ ಕಡೆಗಣಿಸ್ತಾರೆ. ಅವ್ರ ಹತ್ರನೇ ಆಸ್ತಿ ಇರೋದು, ಅಂತಸ್ತಿರೋದು, ಗದ್ದೆ ಇರೋದು, ತೋಟ ಇರೋದು ಅಂತೆಲ್ಲ ಹಾಡ್ಕೋತಾಳೆ. ಅವಳಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂದ್ರೆ ನೀನು ಬರಲೇಬೇಕು ತಾಯಿ. ಬಾ ಬಾ, ದಯಮಾಡಿ ಬಾ.
ಅಪ್ಪ ಮಳೆರಾಯಪ್ಪ, ದಯಮಾಡಿ ಬೇಗ ಬಂದ್ಬಿಡು. ಜೋರಾಗಿ ನಮ್ ಸ್ಕೂಲ್ ಸ್ಟಾರ್ಟ್ ಆಯ್ತಿದಂಗೆನೆ ಜೋರ್ ಜೋರಾಗಿ ಬಂದ್ಬಿಡು. ನನಗಂತೂ ತುಂಬಾ ಖುಷಿ ಆಗುತ್ತೆ ನೀನ್ ಬಂದ್ರೆ. ಮಳೆಯಲ್ಲಿ ನೆನಿಬೋದು, ಈಜಾಡ್ಬೋದು, ಕೆರೆಲಿ ಬಾವಿಲಿ ತುಂಬಾ ಖುಷಿ ಖುಷಿಯಾಗಿರ್ತೀನಿ. ದಯಮಾಡಿ ಬಂದ್ಬಿಡು. ಹಾಗೆ ನನ್ನ ಎಕ್ಸಾಮ್ ಟೈಮಲ್ಲಿ ನೀನಂತೂ ಬರ್ಲೇಬೇಕು. ನನಗಂತೂ ಜಾಸ್ತಿ ಹೋಮ್ವರ್ಕ್ ಅಂತೆ, ಅದಂತೆ ಇದಂತೆ ಅಂತ ಕೊಡ್ತಾನೆ ಇರ್ತಾರೆ ನೋಡ್. ಮತ್ತೆ ನನಗಂತೂ ಜಾಸ್ತಿ ಕೊಟ್ರೆ ಇಷ್ಟ ಆಗಲ್ಲ, ಸ್ವಲ್ಪ ಸ್ವಲ್ಪ ಕೊಟ್ರೆ ಸಾಕು. ನೀನ್ ಬಂದ್ರೆ ನಮ್ ಸ್ಕೂಲ್ಗಳೆಲ್ಲ ರಜೆ ಕೊಡ್ತಾರೆ. ಹಾ, ನೀನ್ ದಯಮಾಡಿ ಬಾ, ದಯಮಾಡಿ ಬಾ.
ದೇವ್ರೆ, ದಯಮಾಡಿ ಬಾರಪ್ಪ. ನೀನು ಬಂದ್ರೇನೆ ಆ ಆರಾಮಾಗಿ ಮನೇಲಿರ್ಬೋದು. ಚಳಿ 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 ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಮುದ್ದೆ ಎಲ್ಲ ಬಿಸಿ ಬಿಸಿನೇ ಕೊಡುತ್ತೆ. ಆ ಆರೋಗ್ಯರೋ ತಿಂಡಿ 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 ಬೇಜಾರಾಗೋಗೈತೆ. ದಯಮಾಡಿ ನೀನು ಬಾ. ನೀನಿದ್ರೆ ಚಳಿ ಚಳಿಲಿ ಎಲ್ಲ ಬಿಸಿ ಬಿಸಿ ಊಟನೇ ತಿನ್ಬೋದು, ಅದು ಹೊಟ್ಟೆ ತುಂಬ. ಅಪ್ಪ, ನಮ್ಮೂರಾಗ ಆ, ಮಳೆ ಬೆಳೆ ಇಲ್ದೇನೆ ಬೆಳೆನೇ ಬೆಳೆಕಾಯ್ತಲ್ಲ. ನನಗಂತೂ ಒಂದು ವರ್ಷ ತವಿಂದ ಸಾಲ ತೀರ್ಸಕ್ಕೆ ಆಯ್ತಲ್ಲ. ನಾನು ಏನು ಮಾಡ್ಕೊಂಡು ಸಾಯ್ಲಿ? ಒಂದು ಫಸ್ಲು ಅಷ್ಟೇ ಬಂದಿದ್ದು, ಎರಡನೇ ಫಸ್ಲಲ್ಲಿ ಏನೇನೋ ಎಡವಟ್ಟಾಗೋಯ್ತು. ಆದರೆ ಈ ಸಲ ಮಾತ್ರ ಬಡ್ಡಿ ಈಸ್ಕೊಂಡಿದ್ದೀನಿ ದುಡ್ಡನ್ನು. ಅಸಲು ಬಡ್ಡಿ ಎಲ್ಲ ವಾಪಸ್ ಕೊಡೋ ಥರ ನನಗೆ ದಯಮಾಡಿ ಕರುಣಿಸಪ್ಪ. ನನಗಂತಲ್ಲ, ಎಲ್ರಿಗೂ ಬಂದರೆ ನಮ್ಮ ಗದ್ದೆಗೂ ನೀರು ಬರ್ತೈತೆ. ಹಾಗಾಗಿ ನೀನು ಎಲ್ರ ಗದ್ದೆಗೂ ಬರಲೇಬೇಕು.
ನೋಡಪ್ಪ, ನಾನು ಅವ್ರಿವ್ರ ಥರ ದೊಡ್ಡದಾಗಿ ಏನೂ ಕೇಳ್ಕೊಳ್ಳಲ್ಲ. ನೀನು ಬಂದರೆ ಕಾವಲಿಲಿ ನೀರು ಬರ್ತೈತೆ. ನಮ್ಮ ಹೋಟ್ಲು ಪಕ್ಕನೇ ನೀನು ಬರ್ತೀಯ. ಹಾಂ, ನೀನು ಬಂದ್ರೇ ನನ್ನ ಕಾವಲಿ ನೀರು ಜೋರಾಗಿ ಹರಿಯುತ್ತೆ. ನನ್ನ ಹೋಟ್ಲಿಗೂ ಪಾತ್ರೆ ಗೀತ್ರೆ ಎಲ್ಲ ತೊಳೆಯೋದಕ್ಕೂ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಾನು ಎರಡು ಕಿಲೋಮೀಟ್ರ್ ಪಾತ್ರೆ ಎತ್ಕೊಂಡೋಗಿ ತೊಗೊಂಡೋಗಿ ತೊಳ್ಕೊಂಡು ಬರಬೇಕಾಗತ್ತೆ. ನನ್ನ ಕೈಲಂತೂ ಆಗಲ್ಲ. ದಯಮಾಡಿ ನೀನು ಕರುಣಿಸಪ್ಪ. ನನಗೂ ಎತ್ಕೊಂಡೋಗಿ ಎತ್ಕೊಂಡೋಗಿ ನನ್ನ ಸೊಂಟೆಲ್ಲ ಬಿದ್ದೋಗದೆ. ಈ ವಯಸ್ಸಲ್ಲಂತೂ ಜಾಸ್ತಿ ತಿರ್ಗಾಡೋಕ್ಕೂ ಆಯ್ತಾ ಇಲ್ಲ. ಏನು ಮಾಡೋಕ್ಕಾಗತ್ತೆ? ನೀನು ಬಂದರೆ ಪಕ್ಕದಲ್ಲೇ ನೋಡು. ಹಾಗೆ ಈ ಚಳಿ ಚಳಿಗೆ ಎಲ್ರೂ ತಿಂಡಿಗೆ, ಕಾಪಿಗೆ, ಟೀಗೆ ಅಂತ ಬರ್ತಾನೆ ಇರ್ತಾರೆ. ದಯಮಾಡಿ ಬಾ ಅನ್ಬಿಡಪ್ಪ. ನೋಡಪ್ಪ, ನೋಡವ್ವ ಗಂಗವ್ವ ತಾಯಿ, ಹಾಂ, ಈಶ್ವರಪ್ಪನಿಗೆ ಅಭಿಷೇಕ ಮಾಡಬೇಕು ಅಂದರೆ ನೀರು ಬೇಕೇ ಬೇಕು. ನನಗೂ ಕೆಳಗಡೆ ಇರೋ ಕಲ್ಯಾಣದಿಂದ ಎತ್ಕೊಂಬಂದು ಬಂದು ಬಂದು ಸಾಕಾಗೋಗದೆ. ದಯಮಾಡಿ ಹಾಂ ಬೆಟ್ಟದ ಮೇಲಿರೋ ಕಲ್ಯಾಣಿ ಬೇಗ ತುಂಬಲಿ ಅಂತ ಆಶೀರ್ವಾದ ಮಾಡು. ನಮ್ಮೆಲ್ಲರ ಕಷ್ಟನ ದೂರ ಮಾಡಪ್ಪ. ಸಾಕಾಗಿದೆ ಈ ಗೋಳು. ಈ ಬಿಸಿಲಲ್ಲಿ ನಾವೇನೇ ನಿಲ್ಲಕ್ಕಾಗ್ತಾ ಇಲ್ಲ. ಇನ್ನು ಚಿಕ್ಕ ಪುಟ್ಟ ಪ್ರಾಣಿ ಪಕ್ಷಿಗಳು ಕೀಟಗಳಿಗೆಲ್ಲ ಯಾರಪ್ಪ ಹೊಣೆ? ದಯಮಾಡಿ ನಿಮ್ಮ ಮಳೆ ಸುರಿಸಲೇಬೇಕು. ಹುಯ್ಯೋ ಹುಯ್ಯೋ ಮಳೆರಾಯ, ಬಾರೋ ಬಾರೋ ಮಳೆರಾಯ.
ಡಂಕಣ ಕಾಣ ಕಾಣಕ ಡಂಕಣ ಕಾಣ ಕಾಣಕ, ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ.
ಎಲ್ಲ ಬನ್ರಪ್ಪ, ಬನ್ನಿ ಬನ್ನಿ. ಹ್ಞೂ, ಊರು ಕೇರಿಗೆ ಹೋಗಿ ಸುತ್ತಾಕೊಂಡು ಬರೋಣ. ಎಲ್ಲರೂ ನೀಟಾಗಿ ನೀರು ಹಾಕಬೇಕು, ಗೊತ್ತಾಯ್ತಾ? ಮನೆ ಮನೇಲೂ ಪೂಜೆ ಮಾಡಬೇಕು.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.